बेंगलुरु का विधानसौधा में पाकिस्तान जिंदाबाद बोला, एक हफ्ते के लिए केस नहीं डाला। दूसरे तमिलनाडु से आते हैं, उधर ट्रेनिंग लेता है, बॉम्ब लगाता है, कैफे में बॉम्ब लगाया। दूसरे वाला केरल से आता है, एक स्टूडेंट को, 3 स्टूडेंट को एसिड डाला। कांग्रेस कुछ नहीं किया, सरकार कुछ नहीं किया। आज हनुमान चालीसा कौन पढ़ता है, वो कौन सीडी डाला है, उसको मारता है। ये कांग्रेस केवल केवल वोट बैंक पॉलिटिक्स कर रहे हैं, कर्नाटक को डुबा रहे हैं, उसको कोई इश्यू नहीं है, ये इश्यू लेके आ रहे हैं।
ಕೇಂದ್ರ ಕೃಷಿ ಖಾತೆ ರಾಜ್ಯ ಸಚಿವೆ, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದೆ shobha karandlaje ತಮ್ಮನ್ನ ಗೆಲ್ಲಿಸಿದಂತಹ ಜನರಿಗೆ ನಯಾ ಪೈಸೆಯ ಬಿಡುಗಾಸಿನ ಒಂದೇ ಒಂದು ರೂಪಾಯಿಯ ಕೆಲಸವನ್ನು ಮಾಡಿಕೊಡ್ಲಿಲ್ಲ ಅಂತೇಳಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಜನ, ಪಕ್ಷದ ಕಾರ್ಯಕರ್ತರು, ಪಕ್ಷದ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿ ಛೀಮಾರಿಯನ್ನ ಹಾಕಿ ಈ ಬಾರಿ ಮತ್ತೆ ಏನಾದ್ರೂ ಉಡುಪಿ ಚಿಕ್ಕಮಗಳೂರಿಂದಲೇ ಟಿಕೆಟ್ ಕೊಟ್ರೆ Shobha Karandlajeನ ಸೋಲಿಸಿಯೇ ಸೋಲಿಸ್ತೀವಿ ಅಂತೇಳಿ ಶಪಥ ಮಾಡಿದ ಬಳಿಕ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರವನ್ನ ಬಿಟ್ಟು ಓಡಿ ಬಂದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಅನ್ನ ಗಿಟ್ಟಿಸಿಕೊಂಡಿರುವಂತಹ ಸಚಿವೆ shobha karandlaje. ಆ ಟಿಕೆಟ್ ಕೂಡ ಸಿಕ್ಕಿರುವಂತದ್ದು ಯಾರ ಕೃಪಕಟಾಕ್ಷದಿಂದ ಅಂತ ಹೇಳಿದ್ರೆ ರಾಜಾ ಹುಲಿ, ಬಿಜೆಪಿಯ ಜನನಾಯಕ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ದಯಾ ಭಿಕ್ಷೆಯ ಕಾರಣದಿಂದ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಸಂಸದೆಯಾಗಿ ಬಿಡಿಗಾಸಿನ ಕೆಲಸವನ್ನೂ ಮಾಡದೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಟಿಕೆಟ್ ಅನ್ನು ಗಿಟ್ಟಿಸಿಕೊಂಡಿರುವಂತಹ shobha karandlaje, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಪ್ರಬುದ್ಧ ಸಂಸದ ತೇಜಸ್ವಿ ಸೂರ್ಯ, ಇವರಿಬ್ಬರು ಸೇರ್ಕೊಂಡು ಬೆಂಗಳೂರಿನಲ್ಲಿ ಒಂದು ಹೊಸ ಡ್ರಾಮಾವನ್ನ ಶುರು ಮಾಡಿದ್ದಾರೆ. ಒಬ್ರು ತಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡದೆ ಓಡಿ ಬಂದು ಇಲ್ಲಿ ಬೆಂಗಳೂರು ಉತ್ತರದಲ್ಲಿ ಟಿಕೆಟ್ ತಗೊಂಡಿದ್ದು, ಇನ್ನೊಬ್ರು ತೇಜಸ್ವಿ ಸೂರ್ಯ ಜನರ ಕಷ್ಟಗಳಿಗೆ ಇಲ್ವೇ ಅಲ್ಲ, ಇಂಥ ವಿಚಾರ ಬಂದಾಗ ಏನಾದ್ರೂ ಒಂದು ಟ್ವಿಸ್ಟ್ ಅನ್ನ ಕೊಟ್ಟು ಡ್ರಾಮಾ ಮಾಡುವಂತ ಗಿರಾಕಿ ತೇಜಸ್ವಿ ಸೂರ್ಯ, ಒಬ್ಬ ಅಪ್ರಬುದ್ಧ BJP ಸಂಸದ. ಸೊ ಇವರಿಬ್ಬರು ಸೇರ್ಕೊಂಡು ಬೆಂಗಳೂರು ನಗರದಲ್ಲಿ ಒಂದು ಡ್ರಾಮಾ ಕ್ರಿಯೇಟ್ ಮಾಡಿದ್ದಾರೆ. ನಗರ್ತಪೇಟೆಯಲ್ಲಿ ಉತ್ತರ ಭಾರತ ಮೂಲದ ಮುಖೇಶ್ ಎಂಬಾತ ಅಂಗಡಿಯನ್ನ ಇಟ್ಕೊಂಡಿದ್ರು. ಅವರ ಅಂಗಡಿಯಲ್ಲಿ ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಹಲ್ಲೆ ಮಾಡಲಾಯಿತು ಎನ್ನುವಂತ ಆರೋಪ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪೊಲೀಸರು ಐವರನ್ನ ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ಬಾಲಾರೋಪಿ, ಇಬ್ರು ಮುಸಲ್ಮಾನರು, ಇಬ್ರು ಹಿಂದೂಗಳು.
ಒಟ್ಟು 5 ಜನ ಆರೋಪಿಗಳು. ಆ ಘಟನೆಯನ್ನೇ ನೆಪವಾಗಿಟ್ಟುಕೊಂಡು ನಿನ್ನೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಟಿಕೆಟ್ ಗಿಟ್ಟಿಸಿಕೊಂಡಿರುವ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡದೆ ಓಡಿ ಬಂದಿರುವಂತಹ shobha karandlaje ಜೊತೆಗೆ ಆಪರೇಷನ್ ಕಮಲದಿಂದ ಸರ್ಕಾರ ರಚನೆಯಾಗಿ ಅದರಲ್ಲಿ ಶಿಕ್ಷಣ ಸಚಿವರಾಗಿ ಮಂತ್ರಿ ಪದವಿಯನ್ನ ಅನುಭವಿಸಿ ಉಳಿದವರಿಗೆ ಆತ್ಮಾಭಿಮಾನ ಸ್ವಾಭಿಮಾನದ ಬೊಗಳೆ ಭಾಷಣ ಮಾಡುವಂತಹ ರಾಜಾಜಿನಗರ ಕ್ಷೇತ್ರದ ಶಾಸಕ ಸುರೇಶ್ ಕುಮಾರ್. ನಿನ್ನೆ shobha karandlaje ಮಾಧ್ಯಮಗಳ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಮಿಳುನಾಡಿನಲ್ಲಿ ತರಬೇತಿಯನ್ನು ಪಡೆದು ಬೆಂಗಳೂರಿಗೆ ಬಂದು ತಮಿಳುನಾಡಿನವರು ಬಾಂಬ್ ಇಡ್ತಾರೆ, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟಿದ್ದು ತಮಿಳುನಾಡಿನವರು, ಕೇರಳದಿಂದ ಬಂದವರು ಆಸಿಡ್ ದಾಳಿಯನ್ನ ಮಾಡ್ತಾರೆ ಅಂತೇಳಿ ನಿನ್ನೆ shobha karandlaje ಅವರು ತಮ್ಮ ಎಂದಿನ ಅದ್ಭುತ ಹಿಂದಿ ವಾಗ್ಜರಿ, ಅದ್ಭುತವಾಗಿ ಮಾತಾಡ್ತಾರೆ ಹಿಂದಿಯನ್ನ shobha karandlaje ಅವರು. ಸೊ ಅದ್ಭುತ ಹಿಂದಿ ಭಾಷಣವನ್ನ ಮಾಡಿದ್ರು. ತಮಿಳುನಾಡಿನವರು ತಮಿಳುನಾಡಿನಲ್ಲಿ ಟ್ರೈನಿಂಗ್ ಅನ್ನ ತಗೊಂಡು ಬೆಂಗಳೂರಿಗೆ ಬಂದು ಬಾಂಬನ್ನ ಇಡ್ತಾರೆ, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬನ್ನ ಇಟ್ಟಿದ್ದು ತಮಿಳುನಾಡಿನವರು ಅಂಥೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ shobha karandlaje. ಕೇಂದ್ರದ ಸಚಿವೆ, ಒಕ್ಕೂಟ ಸರ್ಕಾರದ ಸಚಿವೆ, ಯೂನಿಯನ್ ಗವರ್ಮೆಂಟ್ನ ಸಚಿವೆ shobha karandlaje. Shobha karandlaje ಅವರ ರಾಜಕೀಯ ಜೀವನವನ್ನು ನಾವು ತೆಗೆದು ನೋಡಿದ್ರೆ ಉಡುಪಿ ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡದಲ್ಲಿ shobha karandlaje ಅವರು ಯಾವಾಗ ಪ್ರತ್ಯಕ್ಷರಾಗ್ತಾ ಇದ್ರು ಅಂತ ಹೇಳಿದ್ರೆ, ಯಾವಾಗ ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಹೆಣಗಳು ಬೀಳ್ತಾ ಇದ್ವು ಆವಾಗ ಮಾತ್ರ shobha karandlaje ಬರ್ತಾ ಇದ್ದಿದ್ದು. ಈಸಿ ವೇ ಅಲ್ವಾ, ಬಂದು ಘೋಷಣೆಯನ್ನು ಕೂಡ್ಲಿಕ್ಕೆ, ಪ್ರತಿಭಟನೆಯನ್ನು ಮಾಡಲಿಕ್ಕೆ ಈಸಿ ವೇ. ಹೆಣ ರಾಜಕಾರಣ ಅಥವಾ ಶವ ರಾಜಕಾರಣದ ವಿಚಾರದಲ್ಲಿ ಉಳಿದೆಲ್ಲ BJP ನಾಯಕರಿಗಿಂತ shobha karandlaje ಅವರು ಒಂದು ಹೆಜ್ಜೆ ಮುಂದೆ. ಯಾವತ್ತು ಎಲ್ಲಿ ಹೆಣ ಬಿದ್ರು ಅಲ್ಲಿ, ಎಲ್ಲಿ ಶವ ಬಿದ್ರು, ಎಲ್ಲಿ ಕೊಲೆ ಆದ್ರೂ ಅಲ್ಲಿ shobha karandlaje, ಬೇರೆ ಇನ್ನೇನೂ ಇಲ್ಲ. ಅಭಿವೃದ್ಧಿ ಕೆಲಸನ ಇಲ್ಲ, ರಸ್ತೆ ಕಾಮಗಾರಿ ಇಲ್ಲ, ಬೇರೆ ಏನಾದ್ರೂ ಅಭಿವೃದ್ಧಿ ಕೆಲಸಗಳು ನೋ, ಇದರಲ್ಲಿ ಪ್ರತ್ಯಕ್ಷ. shobha karandlaje ಬೆಂಗಳೂರು ಉತ್ತರ ಲೋಕಸಭಾ ಟಿಕೆಟ್ ಸಿಕ್ಕ ಬಳಿಕ ಮಾಡಿದ್ದ ಅದನ್ನೇ. ತಮಿಳುನಾಡಿನ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಗೆ ವಿರೋಧ ವ್ಯಕ್ತ ಆದ ಬಳಿಕ shobha karandlaje ಅವರು ಒಂದು ಸುದೀರ್ಘವಾದಂಥ ಇಂಗ್ಲಿಷ್ ಟ್ವೀಟ್ ಅನ್ನು ಮಾಡಿದ್ದಾರೆ. To my Tamil brothers and sisters, I wish to clarify that my words were meant to shine light not cast shadows. Yet I see that my remarks brought pain to some, and for that I apologize. My remarks were solely directed towards those trained in Krishnagiri forest linked to the Rameshwaram Cafe blast. To anyone from Tamil Nadu affected, from the depths of my heart, I ask your forgiveness. Furthermore, I retract my previous comments ಅಂತೇಳಿ shobha karandlaje ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಮಿಸ್ಟರ್ ಸ್ಟಾಲಿನ್ ಅಂದ್ರೆ MK Stalin ಅವರನ್ನು ಉಲ್ಲೇಖಿಸಿ, what has become of Tamil Nadu under your rule? Your appeasement politics have emboldened radical elements to attack on Hindus and BJP workers day and night. Frequent bomb blast bearing the hallmarks of terror outfits like ISIS explode while you turn a blind eye. The Rameshwaram bomber was trained in Krishnagiri forest under your nose. Tamil Makkal has a long history of harmonious relations with Karnataka. They have been part of Karnataka's social fabric, contributing immensely to the state. We have close cultural bonds and shared history ಅಂತೇಳಿ ಇಷ್ಟುದ್ದ ಪೀಠಿಕೆಯನ್ನು ಹಾಕಿಬಿಟ್ಟು shobha karandlaje ಅವರು ಇಂಗ್ಲೀಷ್ನಲ್ಲಿ ಟ್ವೀಟನ್ನು ಮಾಡಿದ್ದಾರೆ. ಅಂದರೆ ನಾನು ಕ್ಷಮೆಯನ್ನು ಯಾಚಿಸ್ತೀನಿ, ಕ್ಷಮೆಯನ್ನು ಕೇಳ್ತೀನಿ, ನನ್ನ ಹೇಳಿಕೆಯನ್ನು ವಾಪಸ್ ಪಡೀತೀನಿ. ನಾವು ಮತ್ತು ತಮಿಳುನಾಡಿನವರು ಸೌಹಾರ್ದಯುತವಾಗಿ ಬದುಕ್ತಾ ಇದ್ದೀವಿ. ಕರ್ನಾಟಕದ ಸಾಮಾಜಿಕ ಫ್ಯಾಬ್ರಿಕ್ನಲ್ಲಿ, ಸಾಮಾಜಿಕ ಅಭಿವೃದ್ಧಿಯಲ್ಲಿ ತಮಿಳುನಾಡಿನವರ ಕೊಡುಗೆ ದೊಡ್ಡದಿದೆ. ನಾವು ಇಬ್ಬರು ಕೂಡ ಇತಿಹಾಸವನ್ನು ಕೂಡ ಜೊತೆಯಾಗಿರುವಂತಹ ಇತಿಹಾಸವನ್ನು ಕೂಡ ಹೊಂದಿದ್ದೀವಿ ಅಂತೇಳಿ ಎಷ್ಟು ಉದ್ದ ಟ್ವೀಟನ್ನು shobha karandlaje ಅವರು ಮಾಡಿದ್ದಾರೆ. ಇದು BJPಯ ಪರಿಸ್ಥಿತಿ. shobha karandlaje ಬೇರೆ ಯಾವ ಕಾರಣಕ್ಕೂ ಕೂಡ shobha karandlaje ಓಟ್ ಕೇಳಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಬೆಂಗಳೂರು ಉತ್ತರದಲ್ಲಿ ಕೆಲಸ ಏನ್ ಮಾಡಿದ್ದಾರೆ ಅಂತೇಳಿ DV Sadananda ಗೌಡರು ಹೇಳಬೇಕು, shobha karandlaje ಅಲ್ಲ. shobha karandlaje ಉಡುಪಿ ಚಿಕ್ಕಮಗಳೂರಲ್ಲಿ ನಾನು ಇಂತಹ ಕೆಲಸ ಮಾಡಿದ್ದೀನಿ, ಆ ಕೆಲಸವನ್ನ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲೂ ಮುಂದುವರಿಸ್ತೀನಿ ಅಂತ ಹೇಳುವಂತಹ ನೈತಿಕತೆ, ಗಟ್ಟಿತನ shobha karandlaje ಅವರಿಗೆ ಇರಬೇಕು. ಇಲ್ಲ ಯಾಕೆ ಅಂತ ಹೇಳಿದ್ರೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ shobha karandlaje ಬಿಡಿಗಾಸಿನ ನಯ ಪೈಸೆಯ ಒಂದೇ ಒಂದು ಕೆಲಸ, ಅವ್ರ ಪಕ್ಷದ ಕಾರ್ಯಕರ್ತರೇ ಈ ಬಾರಿ ಇವರಿಗೆ ಟಿಕೆಟ್ ಕೊಟ್ಟರೆ ಪಕ್ಷ ಸೋಲುತ್ತೆ ಎನ್ನುವಷ್ಟರ ಮಟ್ಟಿಗೆ ಆಕ್ರೋಶವನ್ನು ಹೊರಹಾಕಿದ್ದಾರೆ ಅಂತ ಹೇಳಿದ್ರೆ, shobha karandlaje ಅವರು ಬರೀ ಇಂಥ ರಾಜಕೀಯನೇ ಮಾಡ್ಕೊಂಡಿದ್ದು. ತೇಜಸ್ವಿ ಸೂರ್ಯ ಈಗ ಬರೀ ಇಂಥದ್ದೇ ರಾಜಕಾರಣ. ಕೇಂದ್ರದ ಸಚಿವೆಯಾಗಿ ಇಷ್ಟೊಂದು ಅಪ್ರಬುದ್ಧ ಅವಿವೇಕಿತನದ ಹೇಳಿಕೆಯನ್ನು ಕೊಡ್ತಾರೆ shobha karandlaje ಅವರು. ಪ್ರಧಾನಮಂತ್ರಿ narendra modi ಅವರು ಅದು ಹೆಂಗಪ್ಪ modi ಅಮಿತ್ ಶಾ ಹೆಂಗ್ ಟಿಕೆಟ್ ಕೊಟ್ಟರು ಎನ್ನುವಂಥದ್ದೇ ಆಶ್ಚರ್ಯ. ಹೆಂಗ್ ಟಿಕೆಟ್ ಕೊಟ್ಟರು?
ಪ್ರತಿ ಸಲ Modi ಅಮಿತ್ ಶಾ ಮೀಟಿಂಗ್ ಮಾಡಿದಾಗಲೆಲ್ಲ ಟಿವಿಗಳಲ್ಲಿ ಬರ್ತಾ ಇತ್ತು, ಸಚಿವರ ರಿಪೋರ್ಟ್ ಕಾರ್ಡ್ ತಗೊಂಡಿದ್ದಾರೆ, ಸಂಸದರ ರಿಪೋರ್ಟ್ ಕಾರ್ಡ್ ತಗೊಂಡಿದ್ದಾರೆ, narendra modi ಸ್ಟ್ರಿಕ್ಟ್ ಆಗಿ ಆದೇಶವನ್ನು ಕೊಟ್ಟಿದ್ದಾರೆ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿದ್ದಾರೆ, ಬಿಡಲ್ಲ, ಕೆಲಸ ಮಾಡದೇ ಇದ್ರೆ ಅಂಥವರಿಗೆ ಟಿಕೆಟ್ ಕೊಡಲ್ಲ. ಈ ಥರದ್ದೆಲ್ಲ ಸುದ್ದಿಗಳು ಟಿವಿಗಳಲ್ಲಿ ಫುಲ್ ಬ್ರೇಕಿಂಗ್ ಅಲ್ಲಿ ಬಂದಾಗ್ಯೂ ಕೂಡ shobha karandlaje ಅಂತಹ ಕೆಲಸ ಮಾಡದ ಸಂಸದೆಗೆ ಟಿಕೆಟ್ ಸಿಕ್ಕಿದೆ ಅಂತ ಹೇಳಿದ್ರೆ ಟಿವಿಯಲ್ಲಿ ಪಬ್ಲಿಷ್ ಆದಂತಹ ಸುದ್ದಿಗಳೆಲ್ಲವೂ ಅಪ್ಪಟ ಸುಳ್ಳು, ಬೋಗಸು, ಡುಬಾಕ್ ಸುದ್ದಿಗಳು. ಕೆಂಗಣ್ಣಿನಿಂದ ಕೆಲಸ ಮಾಡದವರಿಗೆ ಟಿಕೆಟ್ ಇಲ್ಲ. Modi ರಿಪೋರ್ಟ್ ಕಾರ್ಡನ್ನು ಕೇಳಿದ್ದಾರೆ. ರಿಪೋರ್ಟ್ ಕಾರ್ಡ್ ಆಧರಿಸಿ Modi ಮತ್ತೆ ಶಾ ಈ ಬಾರಿ ಟಿಕೆಟ್ ಹಂಚಿಕೆ. shobha karandlaje ಅಲ್ಲಿ ಸಲ್ಲದವರು ಇಲ್ಲಿ ಸಲ್ಲುವರೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲೇ ಕೆಲಸ ಮಾಡೋಕ್ಕಾಗದಂಥವ್ರು ಬೆಂಗಳೂರು ಬಂದ ತಕ್ಷಣ ಗಲಾಟೆ ಶುರುವಾಗಿದೆ. ಬೆಂಗಳೂರು ಉತ್ತರದಲ್ಲಿ shobha karandlaje ಟಿಕೆಟ್ ಪಡ್ಕೊಂಡ ತಕ್ಷಣ ಈ ಗಲಾಟೆ ಶುರುವಾಗಿ, ಈ ಥರದ ಪ್ರತಿಭಟನೆಗಳು, ಈ ಥರದ ಪ್ರಚೋದನಕಾರಿ ವರ್ತನೆ ಶುರುವಾಗಿದೆ ಅಂತ ಹೇಳಿದ್ರೆ ಜನ ಯೋಚನೆ ಮಾಡಬೇಕು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದವರು. ಮತ್ತೆ ಬಂಧಿತರಾದವರಲ್ಲಿ ಐವರು ಯಾರಿದ್ದಾರೆ ಬಂಧಿತರು, ಒಬ್ಬ ಬಾಲಾರೋಪಿ ಸೇರಿ ಬಂಧಿತರಾದವರಲ್ಲಿ ಆ ವಯಸ್ಕ ಆರೋಪಿಗಳಲ್ಲಿ ಇಬ್ಬರು ಹಿಂದೂಗಳು ಕೂಡ ಸೇರಿದ್ದಾರೆ. ಅದನ್ನು ಹೇಳಲ್ಲ ತೇಜಸ್ವಿ ಸೂರ್ಯ, ಅಪ್ರಬುದ್ಧ ಸಂಸದ. shobha karandlaje ಎಲ್ಲಿ ಹೆಣ ಬೀಳುತ್ತೆ, ಎಲ್ಲಿ ಶವ ಬೀಳುತ್ತೆ ಅಲ್ಲಿ ಪ್ರತ್ಯಕ್ಷ ರಾಜಕಾರಣ ಮಾಡಕ್ಕೆ, ಬೇರೆ ಇನ್ನೇನಿಲ್ಲ. ಜೋಪಾನ ಅಷ್ಟೇ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಮತದಾರರು. ಯಾಕಂದ್ರೆ ಕಡೆಗೆ ಇದಷ್ಟೇ ಸಿಗೋದು, ಕೆಲಸಗಳಂತೂ ಆಗಲ್ಲ.